ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ನೋಡಿ, ಇವತ್ತೊಂದು ಸಖತ್ತಾದಂಥ ರೆಸಿಪಿನ ತೊಗೊಂಡು ಬಂದಿದ್ದೀನಿ ನಿಮ್ಮೆಲ್ಲರಿಗೋಸ್ಕರ. ತುಂಬಾ ಈಸಿ, ತುಂಬ ಟೇಸ್ಟಿ ಕೂಡ ಆಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಅದು ಬಂದು ಏನು ಮಾಡ್ತಾ ಇರೋ ರೆಸಿಪಿ ಅಂತಂದರೆ, ನಾನು ಕೃಷ್ಣ ರವೆ ಬರುತ್ತಲ್ವ, ನಾವು ಮಾಮೂಲಿ ಉಪ್ಪಿಟ್ಟಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಬನ್ಸಿ ರವೆ ಅಲ್ಲ, ಕೃಷ್ಣ ರವೆ ಅಂತ ಹೇಳಿ ಬರುತ್ತೆ ನೋಡಿ. ಬಾಂಬೆ ರವೆ ಅಂತಾರೆ, ಚಿರೋಟಿ ರವೆ ಅಲ್ಲ, ಬಟ್ ಕೃಷ್ಣ ರವೆ. ಇದರಲ್ಲಿ ನಾನು ಒತ್ತು ಶಾವಿಗೆನ ಮಾಡ್ತಾಯಿದ್ದೀನಿ. ಎಷ್ಟು ಸಖತ್ತಾಗಿರುತ್ತೆ ಅಂತಂದರೆ ನಿಜ ಒಂದು ಸಲ ಟ್ರೈ ಮಾಡಿ ನೋಡಿ. ತಿಂದಾದಮೇಲೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಯಾವ ರೀತಿ ಬಂತು ಅಂತ. ಬನ್ನಿ, ಅದಕ್ಕೆ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳಿ ತೋರಿಸ್ತಾ ಹೋಗ್ತೀನಿ. ನೋಡಿ, ಒಂದು ಎರಡು ಸ್ಪೂನಷ್ಟು ಹುರ್ಗೊಡ್ಲೆ ತಗೊಂಡಿದ್ದೆ. ಆಮೇಲೆ ಎರಡು ಗೋಡಂಬಿ ಬಾದಾಮಿನ ತೋರಿಸ್ದೆ ಅಲ್ವಾ, ಅಷ್ಟು ತೊಗೊಂಡಿದ್ದೀನಿ. ಇನ್ನು ಗಸಗಸೆ ಸ್ವಲ್ಪ ತೊಗೊಂಡಿದ್ದೀನಿ. ಏಲಕ್ಕಿ ಒಂದು ಮೂರು ತೊಗೊಂಡಿದ್ದೀನಿ. ಇನ್ನು ಹಸಿ ತೆಂಗಿನಕಾಯಿ ತುರಿ ಒಂದು ಕಪ್ಪನ್ನು ತೊಗೊಂಡಿದ್ದೀನಿ. ನೋಡಿ, ಹಸಿ ತೆಂಗಿನಕಾಯಿ, ಫ್ರೆಶ್ ಆದಂಥ ತೆಂಗಿನಕಾಯಿ ತುರಿ ಇದು. ಅದು ಚಿಪ್ಪಲ್ಲ, ಏನು ಅಂದ್ಕೊಳ್ಬೇಡಿ, ಚಿಪ್ಪೆಲ್ಲ ಹಾಕ್ಬಿಟ್ಟಿದ್ದೀರಾ ಸರಿಯಾಗಿ ತುರಿದಿಲ್ಲ ಅಂತ. ಕಾಯಿಂದೆಲ್ಲ ಬಿದ್ದಿರೋದು. ತುರೆ ಮಣಿನಲ್ಲಿ ತುರಿತೀವಲ್ವ, ಕತ್ತಿನಲ್ಲಿ, ಈಳ್ಗೆ ಕತ್ತಿನ ಹೇಳ್ತಾರಲ್ವ, ಅದರಲ್ಲಿ ತುರಿದಾಗ ಆ ಥರ ಬಂದಿರೋದು. ಇನ್ನು ಒಂದು ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ. ನೋಡಿ, ಇಷ್ಟೇ ಐಟಮ್ಮು ಬೇಕಾಗಿರೋದು. ತುಂಬ ಅಂದರೆ ತುಂಬ ಈಸಿ. ಮತ್ತು ಶಾವಿಗೆ ಒಳ್ಳು ಒತ್ತೋ ಒತ್ತೋದಕ್ಕೆ ಶಾವಿಗೆ ಒಳ್ಳೆ ಬೇಕು ಅನ್ನೋದೇನಿಲ್ಲ, ಮನೆಯಲ್ಲಿ ಚಕ್ಲಿ ಒಳ್ಳಿದ್ದೇ ಇರುತ್ತೆ, ಅದರಲ್ಲಿ ಮಾಡ್ಕೊಳ್ಬೋದು. ಇವಾಗ ಒಂದು ಮಿಕ್ಸಿ ಜಾರಿಗೆ ಗಸಗಸೆ ಮತ್ತು ಏಲಕ್ಕಿನ ಸೇರಿಸಿದ್ದೀನಿ, ಮತ್ತು ಗೋಡಂಬಿ ಮತ್ತು ಬಾದಾಮಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಹುರ್ಗಡ್ಲೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಹುರ್ಗಡ್ಲೆ ಹುರ್ಗಡ್ಲೆ ಕೂಡ ಹಾಕ್ಕೊಂಡು ಅದಕ್ಕೆ ತೆಂಗಿನಕಾಯಿ ತುರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟೆಲ್ಲ ಸೇರಿಸಿ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು, ತುಂಬ ನುಣ್ಣಗೆ ಮಾಡ್ಕೊಳ್ಬೇಕು. ಇದು ಮಾಡ್ತಿರೋದು ಕಾಯಿ ಹಾಲ್ಗೆ, ಒತ್ತು ಶಾವಿಗೆ ಮಾಡೋದಕ್ಕೆ ತೋರಿಸ್ತೀನಿ ಯಾವ ರೀತಿ ಅಂತ. ನೋಡಿ, ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಫೈನ್ ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ, ಇವಾಗ ಒಂದು ಸಣ್ಣ ಮೀಡಿಯಮ್, ನಾನು ಸ್ವಲ್ಪನೇ ಮಾಡ್ತಾ ಇರೋದು. ನಮ್ಮ ಮನೇಲಿ ಯಾರೂ ಅಷ್ಟು ಮಕ್ಕಳೆಲ್ಲ ತಿನ್ನಲ್ಲ ಇಷ್ಟಪಟ್ಟು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಸ್ವೀಟ್ ರೆಸಿಪಿಗಳಂತೂ. ಅದರಲ್ಲೂ ಈ ಒತ್ತು ಶಾವಿಗೆ ಇವೆಲ್ಲ ಇಷ್ಟ ಆಗುತ್ತೆ, ನಮ್ಮ ಮನೆಯವ್ರು ಕೂಡ ತಿಂತಾರೆ. ನೋಡಿ, ಒಂದು ಸಣ್ಣದಾದ ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ, ಒಂದು ಲೋಟದಷ್ಟು, ಮಾಮೂಲಿ ಒಂದು ಮಾಮೂಲಿ ನೀರು ಕುಡಿತೀವಲ್ವ ಆ ಲೋಟದಲ್ಲಿ. ಇನ್ನೊಂದು ಕಡೆ ಸೈಡಲ್ಲಿ ಸಣ್ಣ ಪಾತ್ರೆಯಲ್ಲಿ ಇದು ರವ ರವೆನ ಮುದ್ದೆ ಮಾಡ್ಕೊಳ್ಳೋದಕ್ಕೆ ಇದಕ್ಕೂ ಕೂಡ ಒಂದು ಲೋಟದಷ್ಟು ನೀರು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಆಲ್ರೆಡಿ ಸ್ವಲ್ಪ ಬಿಸಿ ಆಗಿದೆ, ಬಿಸಿದಕ್ಕೆ ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಕಡೆಯೂ ನೀರನ್ನು ಇಟ್ಕೊಂಡಿದ್ದೀನಿ. ಈಗ ನೋಡಿ, ರವೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಬಟ್ಲಿಗೆ ಹಾಕ್ಕೊಂಡು ರವೆ ಕೂಡ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಆ ನೀರು ಇನ್ನೇನು ಕುದಿ ಬರ್ತಾಯಿದೆ, ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಚೆನ್ನಾಗಿ ಮಳ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ತೊಕ ತೊಕ ಕುದೀತಾ ಇದೆ ನೀರು. ಚೆನ್ನಾಗಿ ಕುದೀತಾ ಇರಲಿ. ಅದಕ್ಕೆ ರವೆ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಬೇಕು. ತೋರಿಸ್ತೀನಿ ಮುಂದೆ.
ನೋಡಿ, ಈ ರೀತಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಮಾಡ್ಕೊಂಡು ನೋಡಿ, ನೋಡಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಇವಾಗ ನೀರು ಮಳ್ತಿರೋ ಅಂಥ ನೀರಿಗೆ ರವೆನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ರವೆನ ನಿಧಾನಕ್ಕೆ ಹಾಕಬೇಕು. ನಿಧಾನಕ್ಕೆ ಹಾಕಿ ಈ ಥರ ಮುದ್ದೆ ತಿರುவோದು ಕೋಲಿರುತ್ತೆ ಅಲ್ವಾ ನಮ್ಮ ಮನೇಲಿ, ಮನೆಗಳಲ್ಲಿ ಎಲ್ಲರ ಮನೇಲೂ ಇರುತ್ತೆ, ನಮ್ಮ ಮನೇಲೇ ಅಲ್ಲ. ನೋಡಿ, ಈ ಥರ ಚೆನ್ನಾಗಿ ಒಂದು ರೌಂಡು ತಿರುಗಿಸ್ಕೊಳ್ಬೇಕು. ಚೆನ್ನಾಗಿ ಗಂಟೆಲ್ಲೂ ಇಲ್ದಲೇ ಇರೋ ರೀತಿಯಲ್ಲಿ ಈ ರೀತಿ ಮಿಕ್ಸ್ ಕೊಡ್ತಾ ಹೋಗಬೇಕು. ನೋಡಿ, ಈ ರೀತಿ ಮಿಕ್ಸ್ ಕೊಟ್ಟರೆ ಮುದ್ದೆ ರೆಡಿ ಆಗುತ್ತೆ. ಇನ್ನೇನು ಇನ್ನು ಪಕ್ಕದಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೆ ಅಲ್ವ, ಅದಕ್ಕೆ ಬೆಲ್ಲ ಕೂಡ ಸೇರಿಸ್ಕೊಂಡಿದ್ದೀನಿ. ಬೆಲ್ಲ ಎಲ್ಲ ಕರಗಿದೆ ಚೆನ್ನಾಗಿ. ನೋಡಿ, ಈಗ ಅದಕ್ಕೆ ರುಬ್ಬಿದಂಥ ಕಾಯಿನ ಮಿಶ್ರಣ ಏನಿತ್ತು, ಕಾಯಿ ಗಸಗಸೆ ಎಲ್ಲ ರುಬ್ಕೊಂಡಿದ್ವಲ್ವ, ಅದನ್ನು ನೀಟಾಗಿ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸೇರಿಸಿ ಒಂದು ಮಿಕ್ಸ್ ಕೊಡಬೇಕು. ಇದಷ್ಟೇ, ಕಾಯಿ ಹಾಲು ಸ್ವಲ್ಪ ಬಿಸಿ ಆದರೆ ಆಗೋಯ್ತು. ಇನ್ನು ಮುದ್ದೆಗೆ ಅಂದರೆ ರವೆ ಹಾಕಿದ್ದೆ ಅಲ್ವಾ, ಅದನ್ನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ನಾವು ಮುದ್ದೆ ಎಲ್ಲ ತಿರುತ್ತೀವಲ್ವ, ಇದೇ ರೀತಿ ಮುದ್ದೆ ಮಾಡ್ಕೊಳ್ಳೋದು. ನಾವು ರಾಗಿ ಮುದ್ದೆ ಕೂಡ ಇದೇ ರೀತಿ ಮಾಡ್ಕೊಳ್ಳೋದು. ಹಾಗೆ ಇದನ್ನು ಕೂಡ ನೋಡಿ ಈ ರೀತಿ ಕೋಲಿನ ಸಹಾಯದಿಂದ ಚೆನ್ನಾಗಿ ತಿರುಗ್ತಾ ಇದ್ದೀನಿ. ಇನ್ನು ನೋಡಿ, ಕಾಯಿ ಹಾಲು ಒಂದು ಕಡೆ ರೆಡಿ ಆಯಿತು. ಸ್ವಲ್ಪ ಬಿಸಿ ಆದ ತಕ್ಷಣ ಇದನ್ನು ಆಫ್ ಮಾಡ್ಕೊಳ್ಬೇಕು ಅಷ್ಟೇ. ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ಆಗೋಗುತ್ತೆ. ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಗಸಗಸೆ ಎಲ್ಲ ಹಾಕಿರ್ತೀವಲ್ವ, ತುಂಬ ಒಳ್ಳೆಯದು. ಇನ್ನು ಮುದ್ದೆ ಕೂಡ ಒಂದು ಕಡೆ ಬೇಯ್ತಾ ಇದೆ ನೋಡಿ, ಈ ರೀತಿ ಚೆನ್ನಾಗಿ ಅದನ್ನು ನಾದಿ ಇಟ್ಟಿದ್ದೀನಲ್ವ, ಇನ್ನೊಂದು ಸಲ ಇಟ್ಕೊಳ್ಬೇಕು, ಚೆನ್ನಾಗಿ ಬೇಯುತ್ತೆ. ಆವಾಗ ಒಂದು ಗಂಟಿಲ್ದಲೇ ಇರೋ ರೀತಿ ನಾದಿಟ್ಟರೆ ಚೆನ್ನಾಗಿ ಬೇಯುತ್ತೆ ಮುದ್ದೆ. ಇನ್ನು ಚಕ್ಲಿ ಒಳ್ಳನ್ನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಸಣ್ಣದು ಬರುತ್ತಲ್ವ, ಅಂದರೆ ಮಿಕ್ಸ್ಚರ್ ಖಾರ ಎಲ್ಲ ಮಾಡೋದಕ್ಕೆ ಚಕ್ಲಿ ಒಳ್ಳಲ್ಲಿ ಕೊಟ್ಟಿರ್ತಾರೆ ಕೆಲವೊಂದು ಪ್ಲೇಟ್ಗಳನ್ನು. ಅದರಲ್ಲಿ ತೀರ ಸಣ್ಣ ಕಣ್ಣಿಂದಿರುತ್ತಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ಸಕ್ಕತ್ತಾಗಿರುತ್ತೆ ಸಣ್ಣ ಕಣ್ಣಿಂದ್ರಲ್ಲಿ ಮಾಡೋದು. ನೋಡಿ, ಅದು ಒಂದು ಸ್ವಲ್ಪ ಅದಕ್ಕಿಂತ ದೊಡ್ಡದು, ಇದು ಅದಕ್ಕಿಂತ ದೊಡ್ಡದು. ಅಂದರೆ ಇದು ಖಾರ ಇದನ್ನೆಲ್ಲ ಮಾಡೋದಕ್ಕೆ ಚಕ್ಲಿ ಒಳ್ಳಲ್ಲಿ ಕೊಟ್ಟಿರ್ತಾರೆ ನೋಡಿ. ನಾನು ಪೂರ್ತಿ ಸಣ್ಣ ಕಣ್ಣಿಂದು ತೊಗೊಂಡಿದ್ದೀನಿ. ಇನ್ನು ಮುದ್ದೆ ಕೂಡ ಆಯಿತು. ಸ್ಟವೆಲ್ಲ ಆಫ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ ನೋಡಿ. ಈಗ ಕೋಲಲ್ಲಿರೋ ಅಂಥ ರವೆ, ಅಂದರೆ ರವೆಯ ಮುದ್ದೆ ಮಿಶ್ರಣ ಏನಿದೆ ಅದನ್ನು ಈ ರೀತಿ ಎಲ್ಲ ತೆಕ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಪ್ಲೇಟ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ ಎಲ್ಲ ತೆಗೆದು. ಆ ಪಾತ್ರೆಯಲ್ಲಿ ಇರೋವಂಥ ರವೆ ಬೆಂದಿದೆ ಅಲ್ವಾ ಮುದ್ದೆ, ಅದನ್ನು ಕೂಡ ತೆಗೆದು ಹಾಕ್ಕೊಳ್ತೀನಿ ಇವಾಗ ನೋಡಿ. ಈ ರೀತಿ ರಾಗಿನಲ್ಲಿ ಮಾಡಿದ್ರೆ ತುಂಬ, ರಾಗಿನಲ್ಲಿ ಮಾಡೋದು ತಿನ್ನೋದ್ರಿಂದನೂ ಕೂಡ ತುಂಬ ಒಳ್ಳೆಯದು. ಬಟ್ ರವೆನಲ್ಲಿ ಮಾಡೋದು ಸಖತ್ತಾಗಿ ಅಂದರೆ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ರಾಗಿನಲ್ಲಿ ಕೆಲವೊಂದು ಸಲ ಮುದ್ದೆ ಮುದ್ದೆ ಥರ ಆಗೋಗುತ್ತೆ, ಕಚ್ಕೊಂಡ್ಬಿಡುತ್ತೆ. ಬಟ್ ರವೆನಲ್ಲಿ ಮಾಡೋದು ತುಂಬ ಉಡುಡಿಯಾಗಿ ಬರುತ್ತೆ ಅಂದರೆ ಎಷ್ಟು ಸಖತ್ತಾಗಿರುತ್ತೆ ಅಂತ ಒಂದು ಸಲ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಯಾವ ರೀತಿ ಇತ್ತು ಅಂತ. ನೋಡಿ, ಒಂದು ಮೂರು ಸಾವಿಗೆ ಆಗೋವಷ್ಟು ಮಾಡ್ಕೊಂಡಿದ್ದೆ ಅಷ್ಟೇ ನಾನು.
ನೋಡಿ, ಈ ರೀತಿ ಎಲ್ಲ ನೀಟಾಗಿ ಒಂದು ಪ್ಲೇಟಿಗೆ ತಗೊಳ್ತಾ ಇದ್ದೀನಿ ಸ್ಪೂನ್ ಸಹಾಯದಿಂದ. ಪೂರ್ತಿ ಆ ಪಾತ್ರೆಯಲ್ಲಿರೋದೆಲ್ಲ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತೀರಾ ತೆಳುವಾಗಿ ಮಾಡ್ಕೊಳ್ಬಾರ್ದು, ಗಟ್ಟಿ ಇರಬೇಕು. ಇದು ರವೆಯಲ್ಲಿ ಮಾಡ್ಕೊಳ್ಳೋ ಅಂಥ ಮುದ್ದೆ ಏನಿದೆ ಸ್ವಲ್ಪ ಗಟ್ಟಿ ಇರಬೇಕು, ತೀರಾ ತೆಳುವಾಗೂ ಇರಬಾರ್ದು, ತೀರಾ ಮೆದುವಾಗೂ ಇರಬಾರ್ದು, ಗಟ್ಟಿ ಇರಬೇಕು. ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗಿ ಶಾವಿಗೆ ಒತ್ತೋದು ಒತ್ತಿದಾಗ ಉಡುಡಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಇನ್ನೊಂದು ಪ್ಲೇಟಿನ ಸಹಾಯದಿಂದ ಈ ಥರ ನಾದ್ಕೊಂಡು ಚೆನ್ನಾಗಿ ಈ ಥರ ರೋಲ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗಂಟಿರಬಾರ್ದು, ಆ ರೀತಿ ಮಾಡ್ಕೊಳ್ಬೇಕು. ನೋಡಿ, ಆ ಥರ ರೋಲ್ ಮಾಡಿ ಚಕ್ಲಿ ಒಳಗೆ ಆ ಥರ ರೋಲ್ ಮಾಡಿದ್ರೆ ನೀಟಾಗಿ ಅದರೊಳಗಡೆ ಸ್ಟಫ್ ಮಾಡಿಬಿಟ್ಟು ಒತ್ತಲಿಕ್ಕೆ ಸರಿ ಹೋಗುತ್ತೆ. ಅಂದರೆ ತಿರುಗಿಸಿ ಆಚೆ ಶಾವಿಗೆ ತರ್ಲಿ ತಗ್ ಬರೋದಕ್ಕೆ ಈಸಿ ಆಗುತ್ತೆ ಅಂತ ಆ ಥರ ಹಿಂಗೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಪ್ಪ ಹಾಕೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಮೂರು ಮೂರಾಯಿತು, ಮೂರು ಮುದ್ದೆ ಅಷ್ಟಾಗಿದೆ ಅಷ್ಟೇ. ನೋಡಿ, ಈ ರೀತಿ ಬಿಸಿ ಇರುತ್ತೆ. ಸ್ವಲ್ಪ ನೀರನ್ನು ಕೈಯಲ್ಲಿ ಹೆಚ್ಕೊಂಡು ಹೆಚ್ಕೊಂಡು, ಜಾಸ್ತಿ ನೀರನ್ನು ಹೆಚ್ಕೊಳ್ಬಾರ್ದು, ತೆಳುವಾಗೋಗ್ಬಿಡುತ್ತೆ. ಸುಮ್ಮನೆ ಕೈಗೆ ಸ್ವಲ್ಪ ಮುಟ್ಟಿಸ್ಕೊಳ್ಬೇಕು, ಬಿಸಿ ಇದ್ದಾಗ ಹೋಗಲಿ ಅಂತ. ಈ ಥರ ರೋಲ್ ಟೈಪ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಹಿಂಗೆ ರೋಲ್ ಮಾಡಿಕೊಂಡು ಸೈಡಿಗೆ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಚಕ್ಲಿ ಒಳ್ಳಿಗೆ ಹಾಕ್ಕೊಳ್ಳೋಣ. ನೋಡಿ, ಚಕ್ಲಿ ಒಳ್ಳನ್ನು ಫಸ್ಟ್ಗೆ ಎಲ್ಲ ಒಂದು ತೊಳೆದ್ಬಿಟ್ಟು ನೀರಲ್ಲಿ ಇಟ್ಟಿದ್ದೆ. ಈಗ ಅದಕ್ಕೆ ಒಂದು ಮಾಡಿದಂಥ ಮುದ್ದೆನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಸೇರಿಸ್ಬಿಟ್ಟು ಇಬ್ಬರು ಮೂರು ಜನ ಇದ್ದರೆ ಆರಾಮಾಗಿ ಮಾಡ್ಕೊಳ್ಬೋದು ಚಕ್ಲಿ ಒಳ್ಳೆನಲ್ಲೇ. ಏನು ಶಾವಿಗೆ ಒಳ್ಳೆ ಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಶಾವ್ ಕೆಲವರು ಶಾವಿಗೆ ಒಳ್ಳೆ ಬೇಕು ಅಂತಾರೆ. ನಾನು ಎಷ್ಟೊಂದು ಸಲ ಶಾವಿಗೆ ಶಾವಿಗೆ ಮಾಡೋದು ನಾನು ಚಕ್ಲಿ ಒಳ್ಳಲ್ಲೇ ಮಾಡ್ತೀನಿ. ಕೆಲವೊಂದು ಬಾರಿ ಏಳೆಂಟು ಜನಕ್ಕೂ ನಾನು ಅಡಿಕೆಕಾಯಿ ಕೆಲಸ ಬರ್ತಾರಲ್ವ ಅಡಿಕೆ ಟೈಮಿಗೆ, ಆವಾಗಂತೂ ಎಷ್ಟೊಂದು ಜನಕ್ಕೆ ನಾನು ಚಕ್ಲಿ ಒಳ್ಳಲ್ಲೇ ಶಾವಿಗೆ ಮಾಡ್ಕೊಂಡು ತಗೊಂಡು ಹೋಗ್ತಿದ್ದೆ. ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲ. ತುಂಬ ಚೆನ್ನಾಗಿರುತ್ತೆ ಈ ಥರ ಶಾವಿಗೆ, ನನಗಂತೂ ಸಖತ್ ಇಷ್ಟ. ಅಂದರೆ ನಮ್ಮ ಹಳ್ಳಿಗಳ ಕಡೆ ಊಟ ಅಂದ್ರೇ ಸೂಪರಾಗಿರುತ್ತೆ. ಶಾವಿಗೆ ಆಗಲಿ ಕಿಚಡಿ ಆಗಲಿ ಎಲ್ಲ ಮಾಡ್ತಾರೆ, ಸಖತ್ತಾಗಿರುತ್ತೆ. ಅದರಲ್ಲೂ ಬಾಳೆ ಎಲೆ ಮೇಲೆ ಎಲ್ಲ ಈ ಥರ ಮಾಡಿದ್ರೆ ಇನ್ನೂ ಸೂಪರ ಅಂದರೆ ಸೂಪರಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉಡುಡಿಯಾಗಿ ಬರ್ತಾಯಿದೆ ಅಂತ, ಮುಲ ಮುಲ ಅಂತ ಇದೆ, <laughs> ಅಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಸ್ವಲ್ಪ ಬಿಸಿ ಇದ್ದಾಗಲೇ ಈ ಥರ ಒತ್ಕೊಳ್ಬೇಕು, ಆರಿದ ಮೇಲೆ ಒತ್ತಕ್ಕಂತೂ ಆಗಲ್ಲ. ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಬಿಸಿ ಇದ್ದಾಗಲೇ ಆದರೆ ಸ್ವಲ್ಪ ಬೇಗ ಫಾಸ್ಟಾಗಿ ಬರುತ್ತೆ ಈ ಥರ, ಒಂಚೂರು ಹಸ್ ಹಿಟ್ಟು ಉಳ್ಕೊಳ್ಳಲ್ಲ, ಮುದ್ದೆ ಉಳ್ಕೊಳ್ಳಲ್ಲ ಒಳಗಡೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಸಖತ್ತಾಗಿ ಬಂದಿತ್ತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ತುಂಬ ಒಳ್ಳೆಯದು ಈ ಥರ ಶಾವಿಗೆ ಮಾಡ್ಕೊಂಡು ತಿನ್ನೋದ್ರಿಂದ. ಈ ಕಾಯಿ ಗಸಗಸೆ ಎಲ್ಲ ಹಾಕಿರ್ತೀವಲ್ವ, ಎದೆ ನೋವು ಬರುತ್ತೆ ಅಂತಿರ್ತಾರಲ್ಲ ಅವರಿಗೆಲ್ಲ ಸಿಕ್ಕಾಪಟ್ಟೆ ಒಳ್ಳೆಯದು. ಬನ್ನಿ ಇವಾಗ ಸರ್ವ್ ಮಾಡ್ಕೊಳ್ಳೋಣ. ಒತ್ತಿದ್ದಾಯಿತು ನೋಡಿ. ಈ ರೀತಿ ಒಂದನ್ನು ತಗೊಂಡು ಅದಕ್ಕೆ ಮಾಡಿಟ್ಟಂಥ ಕಾಯಿ ಹಾಲನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಆದಷ್ಟು ಏನಾದರೂ ಸ್ವೀಟ್ ಐಟಮ್ ತಿನ್ನಬೇಕು ಅಂತ ಅನ್ನಿಸ್ದಾಗ ಈ ಥರ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ಬೆಸ್ಟು. ನನ್ನ ಮಗಳೇ ಹೇಳ್ತಾ ಇದ್ಲು, ಬೇಕ್ರಿನಲ್ಲಿ ಏನಾದರೂ ತರಿಸೋಣ ಮಮ್ಮಿ, ಸ್ವೀಟ್ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಐತೆ ಅಂತ. ಏನು ಬೇಡಪ್ಪ, ಐದು ನಿಮಿಷಕ್ಕೆ ಆಗೋಗುತ್ತೆ, ಶಾವಿಗೆ ಮಾಡೋಣ, ಎಲ್ಲರೂ ತಿನ್ಬೋದು ಅಂತ ಹೇಳ್ಬಿಟ್ಟು ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳಿ ಅದನ್ನು ಪ್ರಿಪ್ರೇಷನ್ ಮಾಡಿದ್ದೀನಿ ನೋಡಿ.
ಶಾವಿಗೆ ತಿನ್ಬೇಕು ಅಂತ ಭಾವಿಸ್ಕೊಂಡಿದ್ದು ನಾನು, ಏನಾದರೂ ಸ್ವೀಟ್ ತಿನ್ನಬೇಕು ಅಂತ.
ನಮ್ಮ ಮನೆಯವ್ರು ಹೇಳ್ತಾರೆ ಇವಾಗ.
ಸರ್ವಿಂಗ್ ಮಾತ್ರ ನಮ್ಮ ಬಾಸ್ಗೆ ನೋಡಿ, ಹಳ್ಳೆಣ್ಣೆ ಮಯ. ಕ್ರಿಕೆಟ್ ಆಡಿ ಕ್ರಿಕೆಟ್ ಆಡಿ ಬಂದು ಸುಸ್ತಾಗಿ ಕೂಕೊಂಡಿದ್ದಾರೆ ಈಗ.
ಬಾಡಿ ಫುಲ್ ಟಯರ್ಡ್ ಆಗಿದೆ.
ಕ್ರಿಕೆಟ್ ಭಾನುವಾರ ಚೆನ್ನಾಗೆ ಚಿಕನ್ ಮಟನ್ ತಿನ್ನೋದು ಬಿಟ್ಟು ಶಾವಿಗೆ ಪಾಯಸ ತಿಂತಾ ಇದ್ದಾರೆ.
ಏನಿದು
ಅಲ್ಲ ಅಲ್ಲ, ಶಾವಿಗೆ ಒತ್ತು ಶಾವಿಗೆ ತಿಂತಾ ಇದ್ದಾರೆ. ಸ್ಪೆಷಲ್ ಅಕ್ಕಿ ಹಿಟ್ಟಲ್ಲ, ರಾಗಿ ಹಿಟ್ಟಲ್ಲ, ಏನು ಥರ ಮಾಡಿದ್ದೀನಿ ಹೇಳು ನೋಡೋಣ.
ಏನ್ರಲ್ಲಿ ಮಾಡಿದ್ಯಾ ಅಂತ ಗೊತ್ತಿಲ್ಲ, ಬಟ್ ಚೆನ್ನಾಗಿತ್ತು.
ಸಖತ್ತಾಗಿರುತ್ತೆ, ಚೆನ್ನಾಯ್ತಲ್ಲ? ಚೆನ್ನಾಯ್ತಾ?
ಹ್ಞೂ.
ಹಾಂ, ಮಾತೆ ಗೊತ್ತಿಲ್ಲ.
ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.
ಇಲ್ಲೊಬ್ರು ಬಂದಿದ್ದಾರೆ, ಸಂಜಯ್ ಕುಮಾರ್, ಪಕ್ಕದಲ್ಲಿ ಜೀವನ್ ಬಾಲಾಜಿ,
ಮತ್ತು ಹೇಗಿತ್ತು ನಾನು ಮಾಡಿದಂಥ ರೀತಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಜೀವನ್ ಬಾಲಾಜಿ.
ಬಾಯ್ ಎಲ್ಲರಿಗೂ.